ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಸುದೇವಾಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೇ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೇ. Parashara ನಂದನ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ವೀಕ್ಷಕರು ಹಾಗೂ ಈ ಒಂದು ಚಾನಲ್ನ ವೀಕ್ಷಿಸ್ತಾ ಇರ್ತಕ್ಕಂಥ ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರಗಳು ಹಾಗೂ ಧನ್ಯವಾದಗಳನ್ನು ಹೇಳ್ತಾ, ಈ ದಿನ ನಾನು ಸುಂದರಕಾಂಡದ 59 ಅಧ್ಯಾಯಗಳ ಒಂದು ಪಾರಾಯಣದ ಬಗ್ಗೆ ಹೇಳೋದಕ್ಕೆ ಹೊರಟಿದ್ದೇನೆ. ಮುಖ್ಯವಾಗಿ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಆರೋಗ್ಯ, ನಿಮಗೆ ಆರೋಗ್ಯ ಕೆಟ್ಟಿದಾಗ ನೀವೇನು ಮಾಡ್ತೀರಾ? ಹಾಸ್ಪಿಟ್ಲ್ಗೆ ಹೋಗ್ತೀರಾ. ಹಾಸ್ಪಿಟ್ಲ್ಗೆ ಹೋಗಿ ಡಾಕ್ಟರನ್ನ ಕಾಣ್ತೀರ. ವೈದ್ಯರನ್ನು ಕಂಡಾಗ ನಿಮ್ಮ ರೋಗದ ಸಮಸ್ಯೆಗಳೇನು ಅಂತ ಗೊತ್ತಾಗುತ್ತೆ, ಅಥವಾ ಸ್ಕ್ಯಾನಿಂಗ್ ಮುಖಾಂತರವಾಗಿ ಗೊತ್ತಾಗುತ್ತೆ. ಆದರೆ ನಿಮಗೆ ಅರಿವಾಗದೇ ಇರತಕ್ಕಂತಹದ್ದು ವೈದ್ಯ ಲೋಕಕ್ಕೆ ಸವಾಲಾಗಿರ್ತಕ್ಕಂತಹ ಕೆಲವು ಆರೋಗ್ಯದ ಸಮಸ್ಯೆಗಳಿರುತ್ತೆ. ಅದನ್ನು ಎಷ್ಟೋ ವೈದ್ಯರು ಕಂಡುಹಿಡಿಯೋದಕ್ಕಾಗೋದಿಲ್ಲ. ನಿಮ್ಮ ಸಮಸ್ಯೆಗಳು ಎಷ್ಟೇ ಹೇಳಿಕೊಂಡ್ರೂ ಸಹ ಅವರು ಮಾಡ್ತಕ್ಕಂಥ ಸ್ಕ್ಯಾನಿಂಗಲ್ಲಿ ಅವರಿಗೆ ಆ ವಿಚಾರದ ಬಗ್ಗೆ ಗೊತ್ತಿರೋದಿಲ್ಲ. ಇಂತಹ ಒಂದು ಸಮಸ್ಯೆಯನ್ನು ಸಾಕಷ್ಟು ಜನ ಎದುರಿಸ್ತಾ ಇರ್ತೀರ. ಆಗ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ಯಾವ ಒಂದು ಟೆಕ್ನಿಕ್ನ ನಾವು ಯೂಸ್ ಮಾಡಬೇಕು, ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರಿದೆ, ಯಾವ ಟೆಕ್ನಿಕ್ ಯೂಸ್ ಮಾಡಬೇಕು ಅಂತಕ್ಕದ್ದು ಗೊತ್ತಿರೋದಿಲ್ಲ. ಆದರೆ ಭಗವಂತ ಪರಮೇಶ್ವರ, ಸಾಕ್ಷಾತ್ ಪರಮೇಶ್ವರ ಉಮಾ ಸಂಹಿತೆ ಅಂತಕ್ಕಂಥ ಗ್ರಂಥದಲ್ಲಿ ಪರಮೇಶ್ವರನೇ ಹೇಳಿರ್ತಕ್ಕಂಥದ್ದೇನಪ್ಪ ಅಂದರೆ, ರಾವಣ ಕಿರೀಟಭಂಗ ಅಂತಕ್ಕಂತಹ ಸುಂದರಕಾಂಡದಲ್ಲಿರ್ತಕ್ಕಂಥ 59 ಶ್ಲೋಕಗಳ ಪಾರಾಯಣವನ್ನು ಮಾಡ್ತಕ್ಕಂಥದ್ದು ಸುಮಾರು ಒಂದು 30 ನಿಮಿಷಗಳನ್ನು ಹಿಡಿಸುತ್ತೆ. ಅದನ್ನು ಪ್ರತಿ ಬೆಳಿಗ್ಗೆ ಸಾಯಂಕಾಲ ಪಾರಾಯಣವನ್ನು ಮಾಡ್ತಕ್ಕಂಥದ್ದು ಅಂತೇಳಿ. ಇಂತಹ ಒಂದು ಶ್ಲೋಕವನ್ನು ನಾವು ಪಾರಾಯಣ ಮಾಡಿದಾಗ ನಮಗೆ ಭಗವಂತ ಖಂಡಿತವಾಗ್ಲೂ ನಮಗೆ ಆರೋಗ್ಯವನ್ನು ನೀಡ್ತಾನೆ ಅಂತಕ್ಕಂಥದ್ದು. ಹೇಗೆ ಅಂತಂದರೆ, ರಾಮ ಹಾಗೂ ರಾವಣನ ಯುದ್ಧ ನಡೀತಾ ಇರಬೇಕಾದ್ರೆ ಯುದ್ಧದಲ್ಲಿ ರಾವಣನ ಕಡೆಯವರು, ರಾವಣನ ಸೈನ್ಯ ಬಹಳಷ್ಟು ಬಹುತೇಕ ಮಂದಿ ಮರಣವನ್ನು ಹೊಂದುತ್ತಾ ಇರ್ತಾರೆ. ಇದನ್ನು ಕಂಡಂತಹ ರಾವಣ ಸ್ವಯಂ ಅವನೇ ಯುದ್ಧಕ್ಕೆ ಅಂತ ಬರ್ತಾನೆ. ಅವನು ಯುದ್ಧಕ್ಕೆ ಬರಬೇಕಾದ್ರೆ ಏನಪ್ಪ ಆಗುತ್ತೆ ಅಂದರೆ, ಅವನು 10 ಜನ ಸೈನಿಕರನ್ನ ಕಳಿಸ್ತಾನೆ. ಅವರು ಯಾರಪ್ಪ ಅಂದರೆ ಮಹಾಕಾಯ, ಅಕಂಪನ, ಇಂದ್ರಜಿತು, ಅತಿಕಾಯ, ಮಹೋತ್ತರ, ಪಿಶಾಚ, ತ್ರಿಸಾರ, ಕುಂಭಾಸುರ, ನಿಕುಂಭ, ನರಕಂತಕ. ಈ ಒಂದು 10 ಜನನ ಸೈನಿಕರನ್ನ ಏನು ಕಳಿಸ್ತಾನೆ, ಆ 10 ಜನ ಸೈನಿಕರು ಯಾರು ಗೊತ್ತಾ? ನಮ್ಮ ಜೀವನದಲ್ಲಿ ನಮ್ಮ ಆರೋಗ್ಯವನ್ನು ನಾಶ ಮಾಡ್ತಕ್ಕಂಥವ್ರು. ನಮ್ಮ ದೇಹದಲ್ಲಿ ಸೇರಿಕೊಂಡು ಆ 10 ಜನರು ನಾಶ ಮಾಡ್ತಕ್ಕಂಥವ್ರು ನಮ್ಮ ಆರೋಗ್ಯವನ್ನು. ಅವರು ನಮ್ಮ ಪಂಚೇಂದ್ರಿಯಗಳನ್ನು, ಜ್ಞಾನೇಂದ್ರಿಯಗಳನ್ನು ನಾಶ ಮಾಡ್ತಕ್ಕಂಥವ್ರು. ಇಂತಹವ್ರನ್ನ ಕಳಿಸಿದಾಗ ಏನಾಗುತ್ತೆ, ಆಂಜನೇಯ ಸ್ವಾಮಿ ಅಂತವರು, ಸುಗ್ರೀವನಂಥವರು ಸಹ ಆ ರಾವಣ ಹಾಗೂ 10 ಜನರ ಸೈನಿಕರಿಂದ ಅವರು ಸಹ ಕಷ್ಟವನ್ನು ಅನುಭವಿಸ್ತಾರೆ, ಒದೆಯನ್ನು ತಿಂತಾರೆ. ನಂಬ್ತೀರಾ, ಸ್ವಯಂ ಆಂಜನೇಯ ಸ್ವಾಮಿಯ ಕೈಯಲ್ಲೂ ಸಹ ಆಗೋದಿಲ್ಲ. ಆಗ ಶ್ರೀ ಆಂಜನೇಯ ಸ್ವಾಮಿ ಏನಪ್ಪ ಮಾಡ್ತಾರೆ ಅಂದರೆ, ಸೀದಾ ರಾಮನ ಹತ್ರ ಹೋಗ್ತಾರೆ. ತಾನು ತಿಂದಂಥ ಪೆಟ್ಟುಗಳನ್ನು ತೋರಿಸಿ ಶ್ರೀರಾಮಚಂದ್ರನ ಹೆಗಲ ಮೇಲೆ ಭಕ್ತಿಪೂರ್ವಕವಾಗಿ ರಾಮಚಂದ್ರನನ್ನ ಕರ್ಕೊಂಡ್ಬರ್ತಾರೆ. ಆಗ ರಾಮ ಬಂದು ರಾವಣನ್ನ ಯುದ್ಧದಲ್ಲಿ ಸೋಲಿಸಿ ಅಲ್ಲಿಂದ ಓಡಿಸ್ತಾರೆ. ಇದರ ಅರ್ಥ ಏನು ಹೇಳಿ? ಇದರ ಅರ್ಥ ಇಷ್ಟೇ, ಈ 10 ರಾಕ್ಷಸರು ನಮ್ಮ ಪಂಚೇಂದ್ರಿಯ ಜ್ಞಾನೇಂದ್ರಿಯಗಳನ್ನು ಏನು ನಾಶ ಮಾಡ್ತಾ ಇರ್ತಾರೆ, ಆಗ ರಾಮ ಅಂತಕ್ಕಂಥ ವೈದ್ಯ ಬಂದು ಆಂಜನೇಯನ ಸಹಾಯದಿಂದ ನಮ್ಮನ್ನು ಕಾಪಾಡ್ತಾನೆ ಅಂತಕ್ಕಂಥದ್ದು ಈ ಒಂದು ಶ್ಲೋಕದ ಪಾರಾಯಣ ಅರ್ಥ. ದಯಮಾಡಿ ನಾನು ನಿಮಗೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ. ಏನಪ್ಪ ಅಂದರೆ, ಈ ಒಂದು ಪಾರಾಯಣವನ್ನು ದಯಮಾಡಿ ಯಾರು ಲಘುವಾಗಿ ತಗೊಂಬೇಡಿ, ಭಕ್ತಿಯನ್ನು ಇಡಿ, ಶ್ರದ್ಧಾಭಕ್ತಿಯಿಂದ ಮಾಡಿ ಒಂದು. ಮತ್ತು ವಿಪರೀತ ಆರೋಗ್ಯದ ಸಮಸ್ಯೆ, ಪ್ರಾರಬ್ಧ ಕರ್ಮಗಳು ಕಾಡ್ತಾ ಇದೆ ಅಂದಾಗ ದಯವಿಟ್ಟು ಈ ಒಂದು ಪಾರಾಯಣವನ್ನು ಮಾಡಿ, ಭಗವಂತ ಖಂಡಿತವಾಗ್ಲೂ ಕಾಪಾಡ್ತಾನೆ. ಅದರ ಜೊತೆಗೆ ಕೆಲವರಿಗೆ ವ್ಯಾಯಾಮ ಹಾಗೂ ಅವರ ಒಂದು ಆಹಾರದ ಪದ್ಧತಿಗಳು ಸರಿ ಇರಬೇಕಾಗುತ್ತೆ. ಆಹಾರದ ಪದ್ಧತಿ ಸಾತ್ವಿಕತೆ ಇಲ್ಲದಾಗೂ ಸಹ ಈ ಒಂದು ಪಾರಾಯಣ ಅವರಿಗೆ ಕೈಗೂಡೋದಿಲ್ಲ. ಇನ್ನು ವಯಸ್ಸಾದವರು ನೋಡಿ, ವಯಸ್ಸಾದ ಮೇಲೆ ಆ ಕರ್ಮಗಳನ್ನ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಬೇಕಾಗತ್ತೆ. We have to accept the karmas ಅಂತ ಅಲ್ವಾ? ಹಾಗಾಗಿ ಅದನ್ನು ನಾವು ವಯಸ್ಸಾದವರಿಗೆ ಎಲ್ಲರಿಗೂ ಸಹ ಮಂಡಿ ನೋವು, ಬೆನ್ನು ನೋವು ಈ ರೀತಿಯಾಗಿ ಇದ್ದೇ ಇರುತ್ತೆ. ಅದು ವಯಸ್ಸಾದ ಮೇಲೆ ಬರ್ತಕ್ಕಂಥದ್ದು ಸಹಜವಾಗಿ. ಈ ಒಂದು ಆಹಾರ ಪದ್ಧತಿಗಳು, ಅವರು ಸಾತ್ವಿಕತೆ ಅಥವಾ ವಯಸ್ಸಾದವರು ಇವರಿಗೆ ಅನ್ವಯಿಸೋದು ತುಂಬ ಕಡಿಮೆ ಆಗುತ್ತೆ. ಹಾಗಾಗಿ ಇದನ್ನೆಲ್ಲ ಫಾಲೋ ಆಗಿ ಆ ಭಗವಂತನ ರಾಮಚಂದ್ರನ ಕೃಪಾ ಕಟಾಕ್ಷಕ್ಕೆ ನೀವೆಲ್ಲರೂ ಪಾತ್ರರಾಗಿ ಎಲ್ಲರಿಗೂ ಸಹ ಆ ಭಗವಂತ ರಾಮಚಂದ್ರನ ಕೃಪಾ ಕಟಾಕ್ಷ ಸಿಗಲಿ. ಎಲ್ಲರೂ ಶ್ರೀರಾಮಚಂದ್ರನನ್ನು ಪ್ರಾರ್ಥಿಸುತ್ತಾ ಈ ಒಂದು ಎಲ್ಲರಿಗೂ, ಈ ವಿಡಿಯೋ ನೋಡ್ತಿರೋರಿಗೆಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನೋ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.